ಈಗ ಇವತ್ತೇನು ಒಂದು ಬೇಲೂರು ವಿಶ್ವ ಪ್ರಸಿದ್ಧವಾದಂಥ ತಾಣವಾದಂಥ ಬೇಲೂರಿನಲ್ಲಿ ಇವತ್ತು ಪ್ರವಾಸಿಗರ ದಂಡು ತುಂಬ ಜಾಸ್ತಿ ಇದೆ. ಇಲ್ಲಿ ಏನು ಒಂದು ವಿಶ್ವವಿಖ್ಯಾತ ಪರಂಪರೆ ಹೊಂದಿರೋಂಥ ಬೇಲೂರು ವಿಶ್ವದಲ್ಲೇ ಹೆಸರು ಮಾಡಿದೆ. ಇಲ್ಲಿಗೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಆಗಮಿಸ್ತಾ ಇದ್ದಾರೆ. ಆದರೂ ಇಲ್ಲಿ ಇರೋಂಥ ಒಂದು ವ್ಯವಸ್ಥೆ, ಮೂಲಭೂತ ಸೌಕರ್ಯನ ಮರೀಚಿಕೆ ಆಗ್ಬಿಟ್ಟಿದೆ. ಇವತ್ತು ಒಂದು ಮಲಮೂತ್ರ ವಿಸರ್ಜನೆ ಮಾಡೋಕ್ಕೆ ಒಂದು ಶೌಚಾಲಯದ ಕೊರತೆ ಎದ್ದು ಕಾಣ್ತಾ ಇದೆ. ಪ್ರವಾಸೋದ್ಯಮರಿಗೆ ಅಂತ ಅನ್ಕೊಂಡು ಮಾಡಿದಾರೆ ಶೌಚಾಲಯ, ಒಂದು ಬೋರ್ಡ್ ಇಲ್ಲ, ಒಂದು ಅಡ್ವರ್ಟೈಸ್ಮೆಂಟ್ ಇಲ್ಲ. 8 ಗಂಟೆ 9 ಗಂಟೆ ತನಕ ಆದ್ರೂ ಶೌಚಾಲಯಗಳನ್ನ ತೆರೆಯಲ್ಲ. ಇದರಿಂದ ತುಂಬ ಇಲ್ಲಿ ಬರೋಂಥ ಪ್ರವಾಸಿಗರಿಗೆ, ಹೆಣ್ಮಕ್ಳಾಗಿರ್ಬೋದು, ಇವತ್ತು ಶೈಕ್ಷಣಿಕ ಪ್ರವಾಸ ಉಪಾಧ್ಯಕ್ಷರು ಹೇಳ್ದಂಗೆ ಅವ್ರ ನೇತೃತ್ವದಲ್ಲಿ ಇವತ್ತು ಇದಕ್ಕೆ ಸಂಬಂಧಪಟ್ಟಂಥ EO ಆಗಿರ್ಬೋದು, ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಎ ದರ್ಜೆಗೆ ಸೇರಿದಂಥ AC ಅವರಾಗಿರ್ಬೋದು, AC madam, ಇದಕ್ಕೆ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಅವ್ರಿಗೆ ಯಾವ್ದಾದ್ರು ಒಂದು ರೂಪದಲ್ಲಿ ಇದಕ್ಕೆ ಗಮನ ಹರಿಸಿ ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಒಂದು ಸೂಕ್ತವಾದಂಥ ಒಂದು ಪರಿಹಾರ ಒದಗಿಸ್ಕೊಡ್ಲೇಬೇಕು. ಶೌಚಾಲಯ ಬಹಳ ಕಮ್ಮಿ ಇದೆ. ಶೌಚಾಲಯ.
ದಿವ್ಯ ಗಿರೀಶ್ ಅಂತ 14ನೇ ವಾರ್ಡ್ನ ಸದಸ್ಯ. ಇದೆಲ್ಲ ನಮಗೆ ಬರುತ್ತೆ. ದಿನ ಪ್ರತಿನಿತ್ಯ 2ರಿಂದ 3 ಜನ ಜನಗಳು ಬಂದು ಮನೆ ಹತ್ರ ಕಂಪ್ಲೇಂಟ್ ಮಾಡ್ತಿದ್ದಾರೆ. ಫುಲ್ ಹೋಗ್ತಿದ್ದಾರೆ, ಟಾಯ್ಲೆಟ್ಗೆ ಹೋಗ್ತಿದ್ದಾರೆ, ಒಂದು ವ್ಯವಸ್ಥೆ ಇಲ್ಲ, ನಮ್ಮ ಮನೆ ಮುಂದ್ಗಡೆ ಎಲ್ಲ ಕವರ್ ನಿಂತು ಬಿದ್ದಿದ್ದಾವೆ, ಇದಿದೆ ಅಂತ ಪ್ರತಿ ದಿನನೂ ಒಮ್ಮೆಗೆ ಕಂಪ್ಲೇಂಟ್ ಮಾಡ್ತಿರೋ ದಿನನೂ ಕೂಡ ಇಲ್ಲ. ಆದ್ರಿಂದ ನಾವು ಅಧ್ಯಕ್ಷರಿಗೆ ಗಣನೆಗೆ ತಂದೀವಿ, ನೋಡಿ ಬಂದು ಅಂತ ಹೇಳೋದಕ್ಕೆ ಅಧ್ಯಕ್ಷರು ಬಂದು ಎಲ್ಲ ನೋಡಿದ್ದಾರೆ. ನೋಡಿ, ಇದು ಹಾಳು ಬಿದ್ದಿದೆ ಬಾತ್ರೂಮ್, ಇದು ಏನೋ ಸ್ಟೇ ತಂದಿದ್ದಾರೆ. ಪ್ರವಾಸೋದ್ಯಮಗೂ ಮತ್ತು ದೇವಸ್ಥಾನದವ್ರಿಗೂ ನಮ್ಮ ಜಾಗ ಅಂತ ಹೇಳ್ಬಿಟ್ಟು ಎರಡು ಜನಕ್ಕೂ ಕಾಂಪ್ಲೀಟ್ ಆಗಿ ಸ್ಟೇ ಆಗಿದೆ, ಹಂಗೆ ನಿಂತಿದೆ. ಹೈಟೆಕ್ ಶೌಚಾಲಯ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅರ್ಧಕ್ಕೆ ಕೆಲಸ ನಿಲ್ಸಿದ್ದಾರೆ. ಯಾರ ಎರಡು ಜನ ಈಗ ಯಾತ್ರಿ ನಿವಾಸದ ಹಿಂದ್ಗಡೆ ನಮ್ಮ ಪಾರ್ಟ್ನರ್ ಅವರು ರೂಪಾಯಿ ಖರ್ಚು ಮಾಡಿ ಶೌಚಾಲಯ ಮಾಡಿಸಿದ್ರು. ಅದಕ್ಕೆ ಹಿಂದೆ ಯಾರ ಕೈಗಳು ಕೆಲಸ ಮಾಡ್ತಿದ್ದಾವೋ ಗೊತ್ತಿಲ್ಲ. ನಮ್ಗೆ 25,000 ರೂಪಾಯಿ 30,000 ರೂಪಾಯಿ ಕೊಡಿ, ಅದನ್ನು ಬಿಡ್ತೀವಿ, ಇಲ್ಲ ಅಂತ ಅಂದರೆ ಅದನ್ನು ತೆಗೆಸ್ತೀವಿ ಅಂತ ತೆಗ್ಸಿದ್ದಾರೆ. ಅದರಲ್ಲಿ ಏನಿಲ್ಲ, ನನ್ನ ಹತ್ರ ಮಾತಾಡಿರೋ ಇದು ಇದೆ, ಅದನ್ನು ಕೆಲವೊಂದು ದಿನಗಳಲ್ಲಿ ನಾನು ತೋರಿಸ್ತೀನಿ ಟೈಮ್ ಬಂದಾಗ. ಆ ಥರ ಸಿಕ್ಕಾಪಟ್ಟೆ ರಾಜಕೀಯ ಮಾಡ್ತಿದೆ. ಬಾತ್ರೂಮ್ಗೆ ಹೋಗೋಕ್ಕೆ, ರೀಸಸ್ಗೆ ಹೋಗೋಕ್ಕೆ ಫ್ರೀ ಶೌಚಾಲಯ ಬಿಡ್ತೀವಿ ಅಂತ ಅಂದ್ರೂ ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂದರೆ ಇದು ಯಾವ ದುರಾಡಳಿತ ತಾನೇ ಇದು. ದೇವಸ್ಥಾನದ EO phone ಮಾಡ್ತಾರೆ, ಅದನ್ನು ಸಾರ್ ಬಿಚ್ಚಿ, ಸಾರಿಗೆ ಫಸ್ಟ್ ಬಿಚ್ಚಿ, ನನಗೆ ಭಾಳ ಪ್ರೆಷರ್ ಬರ್ತಿದೆ, ಫೋನ್ ಬರ್ತಿದೆ, ಇದು ಬರ್ತಿದೆ. ನಾನು ನಮ್ಮ ಸ್ವಂತ ದುಡ್ಡಲ್ಲಿ ಖರ್ಚು ಮಾಡ್ಕೊಂಡು ಅವ್ರು ಮಾಡಿರೋದು. ಏನು ದೇವಸ್ಥಾನದಿಂದ 1 ರೂಪಾಯಿ ಏನು ಬಂಡವಾಳ ಹಾಕಿ 4 ಶೌಚಾಲಯ, 4 ಟಾಯ್ಲೆಟು, 4 ಸ್ನಾನ ಮಾಡೋಕ್ಕೆ, 4 8 ಇದನ್ನು ಕಟ್ಸಿರೋದು ಸರ್. ಅಂತೂ ದೇವಸ್ಥಾನ ಬಂದು ಟಾಪೆಲ್ಲ ಬಿಚ್ಚಿದ್ದಾರೆ. ಇದಕ್ಕೆ ಯಾರು ಜವಾಬ್ದಾರರು?
ಇದೇನ ನಾವು ದುಡ್ಡು ಇಸ್ಕೊಂಡು, ಅವ್ರೇನೋ ದುಡ್ಡು ಇಸ್ಕೊಂಡು ಬಿಡ್ತಿದ್ರ? ಇಲ್ಲ ತಾನೇ. ಫ್ರೀ ಅಂತ ಬೋರ್ಡ್ ಹಾಕಿಯಾರ, ದೊಡ್ಡ ಬೋರ್ಡ್ ಹಾಕಿಯಾರ ಫ್ರೀ ಅಂತ. ಈ ಅವ್ಯವಸ್ಥೆ
ದುಡ್ಡಲ್ಲಿ ಒಂದು ಯಾವುದೋ ಒಂದು ಶೌಚಾಲಯ ಮಾಡಿದ್ದಾರೆ, ಅದನ್ನ ಯಾವುದೋ ರಾಜಕೀಯವಾಗಿ ಗೊಳಿಸ್ತಾರೆ ಅವರು. ಅದನ್ನ ಪುಕ್ಷಟ್ ಪಾಪ ಫ್ರೀ ಅಂತೇಳಿ ಬೋರ್ಡ್ ಬೇರೆ ಹಾಕಿದ್ದಾರೆ. ಉಪಯೋಗಿಸ್ಕೊಳ್ಳಿ ಬಿಡಿ, ಏನಾಯ್ತು ಮಾಡಿದಾರಲ್ವಾ, ಬೇರೆ ಏನಾರ ದುಡ್ಡಿಗೆ ಮಾಡಿದ್ರೆ ಬೇರೆ ವಿಚಾರ ಅಲ್ಲ ಅದು. ಆ ಥರ ನಡೆದ್ರೆ, ಸ್ವೇಚ್ಛಾಚಾರ ನಡೆದ್ರೆ 100ಕ್ಕೆ 100 ಭಾಗ ನಾವು ಮುನ್ಸಿಪಾಲಿಂದ ಕ್ರಮ ಕೈಗೊಳ್ಳೇಗೊಳ್ತೀವಿ. ಪ್ರವಾಸಿಗರನ್ನ ದೇವಸ್ಥಾನಕ್ಕೆ ನೀವು ಇಲ್ಲಿ ಬರಬೇಡಿ, ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ದಯಮಾಡಿ ಅಂತ ನಾವು ಸ್ಟೇಟ್ಮೆಂಟ್ ಕೊಡಬೇಕಾಗತ್ತೆ. ಮಾನ್ಯ ನಿಮ್ಮ ಯಾರು ನಮ್ಮ ಯೋಗೀಶ್ವರಿಗೆ ನಾನು ಇದನ್ನು ನಮ್ಮ ಮಾತಿಂದ ಹೇಳ್ತಿದ್ವಿ ಅಂತ ಅನ್ಕೋಬೇಡಿ, ನಾವು ಮುನ್ಸಿಪಲ್ ಕಮ್ಜೋರ್ ಅಂತ ಅನ್ಕೋಬೇಡಿ. ನಾವು ನಿಲ್ಸಿದ್ರೆ ನಿಮಗೆ ಬರುತ್ತೆ, ಮೇಲಿಂದ ಎಲ್ಲಿಂದ ಬರ್ಬೇಕು ಅಲ್ಲಿಂದ ಬರುತ್ತೆ. ಇದನ್ನ ದಯಮಾಡಿ ಹುಷಾರಾಗಿ ಹ್ಯಾಂಡಲ್ ಮಾಡಿ. ನೀವು ನಾಳೆಯಿಂದನೇ ಇದನ್ನು ಸ್ಟಾರ್ಟ್ ಮಾಡ್ಬೇಕು. ನೀವು ಸ್ಟಾರ್ಟ್ ಮಾಡಲಿಲ್ಲ, ನಾಳೆಯಿಂದನೇ ಕೆಲಸ ಮಾಡಲಿಲ್ಲ ಅಂದ್ರೆ ನಾವು ಇದನ್ನ ಬೇರೆ ರೀತಿ ದೇವಸ್ಥಾನ ಮುಂದೆ ಬಂದು ಕೂತ್ಕೊಂಡು 23 ಜನ ಕೌನ್ಸಿಲರು ಬಂದು ಕೂತ್ಕೊಂಡು ಧರಣಿ ಮಾಡಬೇಕಾಗತ್ತೆ. ನೀವು ತಲೆ ಹಿಡ್ಕೊಳ್ಳಿ ಯೋಗೇಶ್ವರ್ ಅಂತ ಹೇಳ್ತೀನಿ ಈ ಸಂದರ್ಭ.
ಮಾಡೋಕ್ಕಾಗ್ತಾ ಇಲ್ಲ. ನಾವು ನೀರು ಕೊಡ್ತೀವಿ, ನಾವು ಕರೆಂಟ್ ಕೊಡ್ತೀವಿ, ನಾವು ಕ್ಲೀನ್ ಮಾಡ್ತೀವಿ, ಎಲ್ಲ ನಾವು ಪುರಸಭೆಯವ್ರು ಮಾಡೋದು. ದುಡ್ಡು ಮಾಡ್ಕೊಂಡು ಹೋಗೋರು ದೇವಸ್ಥಾನದವರು, ಟೂರಿಸಂ ಡಿಪಾರ್ಟ್ಮೆಂಟ್ನರಂತೆ. ನೋಡಿ, ಇದೇ ಥರ ಆಯಿತು ಅಂದರೆ ಇವರು ಕ್ಲೀನಿಂಗು ಇನ್ನೊಂದು ಇನ್ನೊಂದಕ್ಕೆ ನಮಗೆ ಸಪೋರ್ಟ್ ಮಾಡಲಿಲ್ಲ ಅಂತ ಅಂದರೆ ನಾವು ಕ್ಲೀನ್ ಮಾಡೋದನ್ನು ನಿಲ್ಲಿಸ್ತೀವಿ, ಬೇರೆ ಇನ್ನೇನು ಮಾಡಲ್ಲ. ಅವರೇ ಮಾಡ್ಕೊಳ್ಳಿ, ಅವರೇ ಆದಾಯನ ತಂದ್ಕೊಳ್ಳಿ.
ಇವತ್ತೇನು
ಒಂಚೂರು ತಡ್ತಾ ಹರೀಶ.
ಕ್ಲೀನ್ ಮಾಡಿ, ಕ್ಲೀನ್ ಮಾಡಿ, ಕೆರ್ಕ ಕೆರ್ಕ ಈ ಕಡೆ ಒಂದು ಸ್ವಲ್ಪ ಕೆರ್ಕ, ಕೆರಿ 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 ಆಚೆ ಕೆರ್ಕ.
ನೋಡಿ, ಇಂಥ ಟಾಯ್ಲೆಟ್ ರೂಮ್ ಮಾಡಿದೀವಿ ಅಂತ ದೊಡ್ಡದಾಗಿ ಹೇಳ್ಕೊಂತಾರೆ ಎಲ್ಲರೂ. ಇಲ್ಲಿ ಈ ಥರನೇ ಹೋಗೋದು. ಆ ಹೆಣ್ಣು ಮಕ್ಕಳಿಗೆ ಪಾಪ ಎಷ್ಟು ತೊಂದರೆ ಆಗಿದೆ ಅಂದ್ರೆ ಹೋಗ್ಬಿಡ್ತಾರೆ.
ಅಶೋಕಣ್ಣ.
ಆದ್ರೆ ಹೆಣ್ಣು ಮಕ್ಕಳದು ಗೋಳಾಟ ನಮಗೆ ನೋಡಕ್ಕಾಗ್ತಾ ಇಲ್ಲ.
ಈಗ ಏನು ನಿನ್ನೆ.
1.5 ತಿಂಗಳಾಯ್ತು ಒಂದು ವೆಹಿಕಲ್ ಅಲ್ಲಿ ಕಳಿಸ್ಕೊಟ್ಟಿರೋದು ಇದು ಮೊಬೈಲ್ ಟಾಯ್ಲೆಟ್ ಅಂತೇಳಿ, ಇವತ್ತವರೆಗೂ ಓಪನ್ ಮಾಡೋಕ್ಕಾಗಿಲ್ಲ. ನೋಡಿ ಬನ್ನಿ, ಹಂಗೇನೆ 9 ಗಂಟೆ ಆಯ್ತಾ ಬಂತು. 9 ಗಂಟೆ ಆದರೂ ಸಹ ಬೀಗ ತೆಗ್ದಿಲ್ಲ ಇವರು, ಇಲ್ಲಿ ಯಾರೂ ಬಂದಿಲ್ಲ. ಏನ್ ಮಾಡ್ತಾರೆ ಪಬ್ಲಿಕ್ಸು, ಟೂರಿಸ್ಟ್ ಬಂದರು ಅಲ್ಲಿ ಇಲ್ಲಿ ಮೂಲೆಗೆ ಹೋಗ್ತಾರೆ. ಆ ಹೆಣ್ಮಕ್ಳು ಎಲ್ಲಿ ಹೋಗೋದು ಟಾಯ್ಲೆಟ್ಗೆ? ಗಂಡಸ್ರೇನೋ ಆ ಕಡೆಗೆ ಹೋಗ್ಬಿಡ್ತಾರೆ. ಯಾರು ಇದನ್ನ ನಿರ್ವಹಣೆ ಮಾಡೋರು ಯಾರು? ಇಲ್ಲಿ ಯಾರು ಒಬ್ರು ಇದಾರ ದೇವಸ್ಥಾನದವರು?
ಸರ್
ಬೇಕಾ ಬಿಟ್ಟಿ ಮಾಡ್ತಾ ಇದ್ದಾರೆ ಟೂರಿಸಂ.
ಇಲ್ಲಿ ನೋಡಿ.